And shoots, ಬೇರು ಚಿಗುರು. ಅದೇ ತಾನೇ ಭೂಮಿಗೆ ಬಂದಂತಹ ನವಜಾತ ಶಿಶು ಎಳೆ ವಯಸ್ಸಿನ ಹಸುಗೂಸಿಗೂ ಜೀವನದ ಸಾಕಷ್ಟು ಅನುಭವಗಳನ್ನು ಕಂಡುಂಡಂತಹ ಇಳೆ ವಯಸ್ಸಿನ ಅಜ್ಜನಿಗೂ ಮಾತುಕತೆ ನಡೆದ್ರೆ ಹೆಂಗಿರ್ತದ? ಓದ್ತೀನಿ ಕೇಳ್ರಿ. ಅಯುಕ್ತ, ಅವ್ರ ಮೊಮ್ಮಗ ಅಯುಕ್ತ ರಂಪ ಹಿಡಿದಿದ್ದಾನೆ, ಒಂದಿಷ್ಟು ರಮಿಸಿರಿ ಎಂದು ಅಜ್ಜನ ತೊಡೆಯ ಮೇಲೆ ಮಲಗಿಸಲಾಗಿದೆ. ಅಯುಕ್ತನ ಭಾಷೆ ಅಜ್ಜನಿಗೆ ಗೊತ್ತಿಲ್ಲ, ಅಜ್ಜನ ಭಾಷೆ ಅಯುಕ್ತನಿಗೆ ಗೊತ್ತಿಲ್ಲ. ಆದರೂ ನಡೆದಿದೆ ಅವರಿಬ್ಬರ ಮಧ್ಯ ವ್ಯಾಕರಣ ಸೂತ್ರ ವ್ಯಾಖ್ಯಾನಗಳಿಲ್ಲದ ಅನುಸಂಧಾನ, ವ್ಯಾಕರಣ ಸೂತ್ರ ವ್ಯಾಖ್ಯಾನಗಳಿಲ್ಲದ ಅನುಸಂಧಾನ. ಅದೇ ಆ ಹೊಸಗೂಸಿಗೆ ಮಾತು ಬರಲ್ಲ, ಅದ್ರ ಮಾತು ನಮಗೆ ತಿಳಿಯಲ್ಲ, ನಮ್ಮ ಮಾತು ಅದಕ್ಕೆ ತಿಳಿಯಲ್ಲ. ಆದರೂ ನಾವು ಅದೆಷ್ಟು ಚಂದ ಸಂವಹನ ಮಾಡ್ತೀವಲ್ಲ, ಆ ಸಂವಹನ ಎಂಥದ್ದು ಅಂತಂದ್ರೆ ವ್ಯಾಕರಣ ಸೂತ್ರ ವ್ಯಾಖ್ಯಾನಗಳಿಲ್ಲದ ಅನುಸಂಧಾನ ಅಂತ. ಹೀಗೆ ಕುವೆಂಪು ಅವ್ರ ದೃಷ್ಟಿಯಲ್ಲಿ ಮಗು ಹುಟ್ಟುತ್ತಾ ಅದು ವಿಶ್ವಮಾನವ ಆಗಿರ್ತದ. ಅಂಥ ವಿಶ್ವಮಾನವ ಹಸುಗೂಸಿಗೂ ಈ ಇಡೀ ವಿಶ್ವದ ಮೂಲ ಶಕ್ತಿಗೂ ಇರುವಂಥ ಸಂಬಂಧ ಎಂಥದ್ದು ಅನ್ನೋದನ್ನು ಇಲ್ಲಿನ ಸಣ್ಣ ಸಣ್ಣ ಕವಿತೆಗಳು ನಮಗೆ ಅರ್ಥ ಮಾಡಿಸ್ತಾವ. ಪ್ರತಿ ಕವಿತೆ ಓದ್ತಿರ್ಬೇಕಾದ್ರೆ ಭಾಳ ಸರಳ ಅನ್ನಿಸ್ತಾವ, ಆದ್ರೆ ಅದ್ರೊಳಗಿನ ಗೂಢಾರ್ಥಗಳು ನಮ್ಮನ್ನು ನಿಬ್ಬೆರಗಾಗಿಸ್ತಾವ. ಅಂಥ ಅಜ್ಜನಾಗಿ ಅವರು ಒಂದು ಮೊಮ್ಮಗುವಿನೊಟ್ಟಿಗೆ ದಕ್ಕಿಸಿಕೊಂಡಂತಹ ಅನುಭವಗಳನ್ನು ಅಕ್ಷರ ರೂಪಕ್ಕಿಳಿಸಿ ಈ roots and shoots, ಬೇರು ಮತ್ತು ಚಿಗುರು ಅನ್ನುವ ಐವತ್ತೊಂದು ಸಣ್ಣ ಸಣ್ಣ ಕವನಗಳನ್ನು ಒಳಗೊಂಡಂತಹ ಈ ಕವನ ಸಂಕಲನವನ್ನು ಹೊರತಂದಾರ. ಇದು ಜಾಗತಿಕ ಮಟ್ಟದ ಪುಸ್ತಕ ಆಗ್ತದ ಅನ್ನೋದ್ರಾಗ ಎರಡು ಮಾತಿಲ್ಲ ಅಂತ ಹೇಳಿ ಕನ್ನಡದ ಖ್ಯಾತ ಸಾಹಿತಿಗಳು ಇದನ್ನು ಗುರುತಿಸ್ಯಾರ. ಅಂತಹ ಅದ್ಭುತವಾದ ಪಾಠಗಳನ್ನು ಹೊಂದಿದಂಥ, ಅನುಭವಗಳನ್ನು ನಮಗೆ ತಿಳಿಸುವಂಥ, ಆ ಗೂಢಾರ್ಥಗಳನ್ನು ಅರ್ಥೈಸಿಕೊಳ್ಳುವಂತಹ ಶಕ್ತಿಯನ್ನು ನೀಡುವಂಥ ವಿಶಿಷ್ಟವಾದ ಎಲ್ಲರ ಪುಸ್ತಕ ಬೇರು ಮತ್ತು ಚಿಗುರು, roots and shoots. ಇನ್ನೊಂದು ಓದ್ತೀನಿ ಕೇಳ್ರಿ, ನಿಮಗೆ ಅರ್ಥ ಆಗ್ತದೋ ಇಲ್ಲೋ. Dhriti had never once attended any school of music. Still she knows limitless ragalapas, Raga Bilasa, Malakamsa, Bhairava, Deepa. She knows Battisa raga and many more. The scholars have failed to name the ragas she has mastered ಅಂತ. ತಿಳಿಯೋದೇ ಇಲ್ಲ. ಅದೇ ಆ ಹಸುಗೂಸಿನೊಟ್ಟಿಗೆ ಒಡನಾಟ ಹೊಂದಿದವರಾಗಿದ್ರೆ ಅವರಿಗೆ ಅರ್ಥ ಆಗ್ತದ. ಆ ಕಂದ ತೊಟ್ಲು ಬಿಟ್ಟು ತೆಳಗಿಳಿಯುವುದಿಲ್ಲ, ಅದು ಹೆಂಗ ಸಂಗೀತ ಶಾಲೆಗೆ ಹೋಗ್ತದ? ಆದರೂ ಅದಕ್ಕೆ ಲಕ್ಷಾಂತರ ರಾಗಗಳು ಗೊತ್ತವು. ಮುಂಜಾನೆ ಎದ್ದ ಕೂಡಲೇ ಆ ಅಂತ ಚಾಲೂ ಮಾಡ್ತದ, ತಲೆ ಹಿಕ್ಬೇಕಾದ್ರೆ ಹೂ ಅಂತದ, ಸ್ನಾನ ಮಾಡಿಸ್ಬೇಕಾದ್ರೆ ಲಾ ಅಂತಿರ್ತದ, ಎದ್ ಊಟ ಮಾಡಿಸ್ಬೇಕಾದ್ರೆ ಮಾ ಅಂತಿರ್ತದ, ಬ್ಯಾಸರ ಆದ್ರೆ ಮತ್ತೊಂದೇನೋ ಹೊಸ ರಾಗ ತೆಗಿತಿರ್ತದ. ಮುಂಜಾನೆಯಿಂದ ಸಂಜೆ ತನ ಪ್ರತಿ ಕ್ಷಣ ಹೊಸ ಹೊಸ ರಾಗಗಳನ್ನು, ಹೊಸ ಹೊಸ ಆಲಾಪಗಳನ್ನೇ ಹೊರಡಿಸ್ತಿರ್ತದಲ್ಲ ಆ ಕಂದಮ್ಮ. ಆ ರಾಗ ಆಲಾಪಗಳಿಗೆ ಯಾವ ವಿದ್ವಾಂಸರು ತಾನೇ ಹೆಸರಿಡ್ಲಿಕ್ಕೆ ಸಾಧ್ಯ ಅದ?
ಅನ್ನುವ ತಮಗೆ ದಕ್ಕಿದ ಅನುಭವವನ್ನು ಇಷ್ಟು ಸೊಗಸಾಗಿ ಅವರು ಕವಿತೆಗಳ ಮುಖಾಂತರ ಹೊರಗೆ ಹಾಕ್ಯಾರ. ಇಂಥ ಅದ್ಭುತವಾದ ವಿಶಿಷ್ಟವಾದ ಪುಸ್ತಕಗಳು ನಿಮಗೆ ಬೇಕು ಅಂತಂದ್ರೆ ನನಗೆ ಡಿ ಎಮ್ ಮಾಡಿರಿ. Thank you.